ನೀವು ನೋಡ್ತಾ ಇದ್ದೀರಾ Bidar Veera News Kannada channel.
ನನ್ನ ಮೇಲೆ ಮಾಡಿದ ಆರೋಪಗಳು ಸತ್ಯಕ್ಕೆ ದೂರ: ಪಿಡಿಒ ಉಮೇಶ್ ಜಾಬ ಸ್ಪಷ್ಟನೆ. ಬೀದರ್: ಕೆಲವರು ಸೋಮವಾರ ಪತ್ರಿಕಾಗೋಷ್ಠಿ ನಡೆಸಿ ನನ್ನ ವಿರುದ್ಧ ಇಲ್ಲಸಲ್ಲದ ಆರೋಪಗಳನ್ನು ಮಾಡಿದ್ದಾರೆ. ಆ ಎಲ್ಲ ಆರೋಪಗಳು ನಿರಾಧಾರವಾಗಿದ್ದು ಸತ್ಯಕ್ಕೆ ದೂರವಾಗಿವೆ ಎಂದು ಮರ್ಕಲ್ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಪಿಡಿಒ ಉಮೇಶ್ ಜಾಬ ಹೇಳಿದರು. ಮಾಧ್ಯಮಗಳೊಂದಿಗೆ ಮಾತನಾಡಿದ ಅವರು, ಸುಮಾರು ದಿನಗಳ ಹಿಂದೆ ಗ್ರಾಮ ಪಂಚಾಯಿತಿಯಲ್ಲಿ ಅವ್ಯವಹಾರ ನಡೆದಿದೆ ಎಂಬ ಆರೋಪದ ಕುರಿತು ಕೆಲವರು ಜಿಲ್ಲಾ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗೆ ದೂರು ಸಲ್ಲಿಸಿದ್ದರು. ಈ ದೂರುಗಳ ಕುರಿತು ಈಗಾಗಲೇ ಉಪ ಕಾರ್ಯದರ್ಶಿಗಳು ಗ್ರಾಮ ಪಂಚಾಯತ್ಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ ಎಂದು ತಿಳಿಸಿದರು. ಈ ಗ್ರಾಮ ಪಂಚಾಯತ್ಗೆ ವರ್ಗಾವಣೆಗೊಂಡು ಬರುವುದಕ್ಕಿಂತ ಮೊದಲು ಬೆನಕನಹಳ್ಳಿ ಗ್ರಾಮದ ಒಬ್ಬ ಸದಸ್ಯರು ಹಾಗೂ ಅವರ ಇಬ್ಬರು ಸಹೋದರರು ಹಣಕಾಸಿನ ವಿಷಯಗಳಲ್ಲಿ ಭಾಗಿಯಾಗಿದ್ದರು ಎಂದು ಹೇಳಿದ್ದರು. ಚುನಾಯಿತ ಪ್ರತಿನಿಧಿಯಾಗಿರಲಿ ಅಥವಾ ಅವರ ಸಹೋದರರಾಗಿರಲಿ, ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಯಾವುದೇ ಹಣಕಾಸಿನ ವ್ಯವಹಾರಗಳಲ್ಲಿ ನೇರವಾಗಿ ಅಥವಾ ಪರೋಕ್ಷವಾಗಿ ಭಾಗವಹಿಸುವುದು ಸರ್ಕಾರದ ನಿಯಮದ ಪ್ರಕಾರ ಸಾಧ್ಯವಿಲ್ಲ ಎಂದು ಅವರು ಸ್ಪಷ್ಟಪಡಿಸಿದ್ದರು. ಸಿಎ ಸೈಟ್ ಕುರಿತು ನನ್ನ ಮೇಲೆ ಆರೋಪ ಮಾಡಲಾಗಿದೆ. ಆದರೆ ಮೇಲಾಧಿಕಾರಿಗಳ ಸಲಹೆ ಹಾಗೂ ಕಾನೂನು ವಿಧಾನದ ಅಡಿಯಲ್ಲಿ ಸಿಎ ಸೈಟ್ ಸಂಬಂಧಿತ ಕೆಲಸವನ್ನ ಮಾಡಲಾಗಿದೆ ಎಂದು ಹೇಳಿದ್ದರು. ಸದಸ್ಯರ ಅಧಿಕಾರ ಅವಧಿ ಮುಗಿಯುವ ಹಂತಕ್ಕೆ ಬಂದಿರುವ ಹಿನ್ನೆಲೆಯಲ್ಲಿ ನನ್ನ ಮೇಲೆ ಇಲ್ಲಸಲ್ಲದ ಆರೋಪಗಳನ್ನು ಹೊರಿಸಿ ನನ್ನನ್ನು ವರ್ಗಾವಣೆ ಮಾಡಿಸಬೇಕು ಅಥವಾ ಅಮಾನತು ಮಾಡಿಸಬೇಕು ಎಂಬ ಉದ್ದೇಶದಿಂದ ಪತ್ರಿಕಾಗೋಷ್ಠಿ ನಡೆಸಲಾಗುತ್ತಿದೆ ಎಂದು ಆರೋಪಿಸಿದ್ದರು. ಈ ಕುರಿತು ಸಂಪೂರ್ಣವಾಗಿ ತನಿಖೆ ನಡೆದಿದ್ದು, ನಾನು ಯಾವುದೇ ಅಕ್ರಮ ಮಾಡಿಲ್ಲ ಎಂದು ಮಾಧ್ಯಮಗಳ ಮುಂದೆ ಸ್ಪಷ್ಟನೆ ನೀಡಿದ್ದರು.
ಸರ್, ಈಗ ಮರ್ಕಲ್ ಪಂಚಾಯತ್ ರಿಲೇಟೆಡ್ ಇರ್ಬೋದು, ಪಂಚಾಯತ್ ಪಿ ಡಿ ಒ ಅಂದರೆ ನೀವು ರಿಲೇಟೆಡ್ ಬಹಳಷ್ಟು ಆರೋಪಗಳು ಕೇಳಿ ಬಂದಿರತಕ್ಕಂಥದ್ದು. ನಿನ್ನೆ ಅಷ್ಟೇ ಆಫಿಷಿಯಲಿ ಪತ್ರಿಕಾ ಭವನದಲ್ಲಿ ಆ, ದಾಖಲೆ ಸಮೇತ ಇವರು ಭ್ರಷ್ಟಾಚಾರ ಮಾಡಿದ್ದಾರೆ ಅಂತಕ್ಕಂಥದ್ದು ಆರೋಪ ಮಾಡಿದ್ದಾರೆ. ಏನು ಹೇಳ್ತಾರೆ?
ನಮಸ್ಕಾರ, ನನ್ನ ಹೆಸರು ಉಮೇಶ್ ಜಾಬ ಅಂತಂದು ನಮ್ಮ ಮರ್ಕಲ್ ಪಂಚಾಯತಿಯ ಪಿ ಡಿ ಒ ಆಗಿ ಒಂದು ಸುಮಾರು ಮೂರು ಮೂರುವರೆ ವರ್ಷದಿಂದ ಕೆಲಸ ನಿರ್ವಹಿಸ್ತಾ ಇದ್ದೀನಿ. ಮೊಟ್ಟ ಮೊದಲನೇದಾಗಿ ನಿನ್ನೆ ಏನು ಪತ್ರಿಕಾಗೋಷ್ಠಿ ಮಾಡಿದರು ಮತ್ತು ದಿನಪತ್ರಿಕೆಗಳಲ್ಲಿ ಏನು ನ್ಯೂಸ್ ಬಂದಿತ್ತು, ನನ್ನ ಗಮನಕ್ಕೆ ಬಂದ ಹಾಗೆ ಏನು ಮಾಡಿದ್ದಾರೆ, ಅದು ಯಾವುದೂ ಅದಕ್ಕೆ ಯಾವುದಕ್ಕೂ ಆಧಾರ ಕೊಟ್ಟಿಲ್ಲ. ನಿರಾಧಾರವಾದ ಒಂದೊಂದೊಂದು ಆರೋಪ ಮಾಡಿದ್ದಾರೆ. ಈ ಒಂದು ನಿರಾಧಾರವಾದ ಆರೋಪದ ಮೇಲೆ ಸುಮಾರು ದೂರುಗಳು ಇಬ್ಬರು ಮೂಗುರ್ದು ಸೇರಿ ಬೇರೆ ಬೇರೆ ಹೆಸರಿನಿಂದ ಜಿಲ್ಲಾ ಪಂಚಾಯತಿಯಲ್ಲಿ ದಾಖಲಾಗಿದ್ದೀವಿ. ಆ ದಾಖಲಾಗಿದ್ದದ ಮೇಲೆ ಈಗಾಗಲೇ ಎಲ್ಲ ಪರಿಶೀಲನೆ ಆಗಿದೆ. ನಮ್ಮ ಮಾನ್ಯ ಉಪಕಾರ್ಯದರ್ಶಿಗಳು ಮತ್ತು ಅವ್ರ ತಂಡ ಪಂಚಾಯತಿಗೆಲ್ಲ ಬಂದು ಪರಿಶೀಲನೆ ಮಾಡಿದ್ದಾರೆ. ಆ ಏನೇನು ದೂರು ಇದ್ವು ಅಂತಂದು ಆ ದೂರು ಬಗ್ಗೆ ಈಗಾಗಲೇ ನಾವೆಲ್ಲ ಸ್ಪಷ್ಟೀಕರಣ ನೀಡಿದ್ದೀವಿ. ಆ ನೀಡಿರುವ ದೂರಿನಲ್ಲಿ ಯಾವುದೂ ಒಂದು ಸತ್ಯಕ್ಕೆ ಹತ್ತಿರವಾಗಿದ್ದೇವೆ ಅಂತಂದು ಹೇಳೋಕ್ಕಾಗಲಿಲ್ಲ. ಎಲ್ಲ ನಿರಾಧಾರವಾದ ಒಂದು ದೂರುಗಳು.
ಒಂದು ಅವ್ರಿಗೆ ಅಂದಾಜ ಬಂದಪ್ಪಲೆ ಏನೋ ಕಪೋಕಲ್ಪಿತವಾಗಿ ಅವರಿಗೆ ಏನು ಮಾಡಬೇಕು ಆ ರೀತಿ ಒಂದೊಂದು ಹೇಳ್ಕೊತ ಹೋಗಿದ್ದಾರೆ. ಅದು ಯಾಕೆ ಹೇಳಿದ್ದಾರೆ ಅಂತ ಅನ್ನೋದ್ರದಕ್ಕೆ ಸ್ವಲ್ಪ ನಾವು ಕ್ಲಾರಿಫಿಕೇಷನ್ ಕೊಡಬೇಕಾದ್ರೆ, ನಮ್ಮ ಮರ್ಕಲ್ ಪಂಚಾಯತಿಯ ನಾನು ಬರೋದಕ್ಕಿಂತ ಮುಂಚೆ ಯಾವ ರೀತಿ ಒಂದು ಪರಿಸ್ಥಿತಿ ಇತ್ತು ಅನ್ನೋದ್ರ ಬಗ್ಗೆ ಒಂದು ಬೆಳಕು ಚೆಲ್ಲಿದ್ರೆ ಗೊತ್ತಾಗ್ತದೆ ಅಂತ ನನ್ನ ವೈಯಕ್ತಿಕ ಅನಿಸಿಕೆ. ಅದಕ್ಕೆ ಅವ್ರು ದೂರು ಕೊಟ್ಟಿದ್ದಕ್ಕೆ ಮೂಲ ಉದ್ದೇಶ ಏನಂತಂದರೆ, ಬೆನ್ಕಣಿ ಗ್ರಾಮದ ಒಂದು ದಿಗಂಬರ್ ಚವ್ಹಾಣ್ ಅಂತಂದು ಸದಸ್ಯರಿದ್ದರು. ಅವ್ರದ್ದು ಇಬ್ಬರು ಸಹೋದರರಿದ್ದಾರೆ, ಬಾಲಾಜಿ ಚವ್ಹಾಣ್ ಮತ್ತು ಗೋರಖ್ನಾಥ್ ಚವ್ಹಾಣ್ ಅಂತ. ಇವರು ಸಂಪೂರ್ಣವಾಗಿ ಹಣಕಾಸಿನ ಹಿತಾಸಕ್ತಿ ಹೊಂದಿದರು. ನಮ್ಮ R D P R act ಏನು ಹೇಳ್ತದೆ ಅಂತಂದರೆ, ನಿಯಮ ನಲವತ್ತ್ಮೂರು, ಯಾವುದೇ ಚುನಾಯಿತ ಪ್ರತಿನಿಧಿಗಳು ಹಣಕಾಸಿನ ಹಿತಾಸಕ್ತಿಯಲ್ಲಿ ಭಾಗಿಯಾಗಿರಬಾರ್ದು ಅಂತ. ಅವರು ನೇರವಾಗಿ ಆಗಿರಲಿ ಮತ್ತು ಕುಟುಂಬದ ಸದಸ್ಯರ ಜೊತೆ ಯಾವುದೇ ರೀತಿಯಿಂದ ಹಣಕಾಸಿನ ಹಿತಾಸಕ್ತಿಯಲ್ಲಿ ಭಾಗಿಯಾದರೆ ಅವರು ಸದಸ್ಯತ್ವವಾಗಿ ಮುಂದುವರಲಿಕ್ಕೆ ಅರ್ಹರಿಲ್ಲ ಅಂತಂದು ಸ್ಪಷ್ಟವಾಗಿ ನಮೂದಿಸಲಾಗಿದೆ. ನಾನು ಇಲ್ಲಿ ಹುದ್ದೆಗೆ ಪ್ರಭಾರ ವಹಿಸಿಕೊಂಡ ನಂತರ ಈ ರೀತಿ ಅವರು ಈ ಹಿಂದಿಂದ ಎಲ್ಲ ನಾನು ನೋಡಿದಾಗ ಅವರಿಗೆ ಹದಿನೈದು ಹಣಕಾಸು ಮತ್ತು ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಭಾಳಷ್ಟು ಒಂದು ಹಣಕಾಸಿನ ಹಿತಾಸಕ್ತಿ ಹೊಂದಿ ತಮ್ಮ ಸ್ವಂತ ಖಾತೆಗಳಿಗೆ, ಅಣ್ಣ ತಮ್ಮದರ ಖಾತೆಗಳಿಗೆ ದುಡ್ಡು ಹೋಗಿದ್ದು ಕಂಡು ಬಂದಿತ್ತು. ಇದು ನಿಯಮಗಳಿಗೆ ವಿರುದ್ಧವಾಗಿದೆ ಅಂತಂದು ಗೊತ್ತಾದಾಗ ನಾನಿದು ಒಂದು ನಮ್ಮ ಕರ್ನಾಟಕ ಗ್ರಾಮ ಸ್ವರಾಜ ಮತ್ತು ಪಂಚಾಯತ್ ರಾಜ್ ಅಧಿನಿಯಮ ಹತ್ತೊಂಬತ್ತು ನೂರ ತೊಂಬತ್ತ್ಮೂರರ ಮೂಲ ಆಶಯಗಳಿಗೆ ವಿರುದ್ಧವಾಗಿದೆ. ಈ ಒಂದು ಇವರು ಮುಂದೆ ಇದೇ ರೀತಿ ಹಣಕಾಸಿನ ಹಿತಾಸಕ್ತಿ ಹೊಂದಿದರೆ ಸಾರ್ವಜನಿಕರಿಗೆ ಒಂದು ಒಳ್ಳೆಯ ರೀತಿಯಿಂದ ಅಭಿವೃದ್ಧಿ ನೀಡಲಿಕ್ಕಾಗಲ್ಲ, ಅಭಿವೃದ್ಧಿ ಕಾಮಗಾರಿಗಳೇ ಆಗಲಿ ಯಾವುದೇ ಆಗಲಿ ನಿಷ್ಪಕ್ಷಪಾತವಾಗಿ ನೀಡಲಿಕ್ಕಾಗಲ್ಲ ಅಂತಂದು ತಿಳಿದು ಅವ್ರದ್ದು ಸಮುಚಿತ ಮಾರ್ಗದ ಮೂಲಕ ಇ ಒ ಮುಖಾಂತರ ಸದಸ್ಯತ್ವ ರದ್ದತಿಗೆ ನಾನು ಪ್ರಸ್ತಾವನೆ ಸಲ್ಲಿಸಿದೆ. ಈ ಒಂದು ಸದಸ್ಯತ್ವ ರದ್ದತಿಗೆ ಸಲ್ಲಿಸಿದರೆ ಅವರು ವೈಯಕ್ತಿಕ ದ್ವೇಷವನ್ನು ಹಿಡ್ಕೊಂಡು ಈ ಒಂದು ನನ್ನ ಮೇಲೆ ಸುಮಾರು ಮೂರು ಮೂರು ವರ್ಷದಿಂದ ಹಲವಾರು ಬಾರಿ ಆಪಾದನೆಗಳು ಮಾಡ್ತಾನೆ ಬಂದಿದ್ದಾರೆ. ಈ ಅದು ಆಪಾದನೆ ಬಂದು ಬಂದು ಕೊನೆ ಮಟ್ಟಕ್ಕೆ ಅದು ಪರಿಶೀಲನೆಯಲ್ಲಿ ಕೊನೆಗೊಂಡಿತು. ಆದರೂ ಕೂಡ ಇವರು ಏನಂತಂದರೆ ಏನಾದರೂ ಮಾಡಿ ಆರೋಪ ಹೊರಿಸ್ಬೇಕು. ಸಾರ್ವಜನಿಕ ವಲಯದಲ್ಲಿ ಇವ್ರದ್ದು ಏನು ವರ್ಚಸ್ಸು ಇರ್ತದೆ ಮತ್ತು ವ್ಯಕ್ತಿತ್ವಕ್ಕೆ ತೇಜೋವಧೆ ಮಾಡಬೇಕು ಅನ್ನುವಂಥ ಒಂದು ನಿಟ್ಟಿನಲ್ಲಿ ಈ ರೀತಿ ಒಂದು ಪ್ರೆಸ್ ಮೀಟ್ ಮಾಡಿ ಅದು ಅದರಲ್ಲಿ ನಮ್ಮ ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳನ್ನು ಹೆಸರು ತಗೊಂಡಿದ್ದಾರೆ. ಈ ರೀತಿ ಅವರು ಇದರಲ್ಲಿ ಅವರು ಮಾನ್ಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ನಮ್ಮ ಮೇಲಧಿಕಾರಿಗಳು, ಒಂದು I S ಅಧಿಕಾರಿ ವೃಂದದವರು. ತಪ್ಪು ಯಾರು ಕಂಡು ಬಂದರೂ ಅವರು ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಳೋದು ಅವರಿಗೆ ಒಂದು ಆಡಳಿತಾತ್ಮಕ ಒಂದು ಅಧಿಕಾರ ಇರ್ತದೆ. ಆದರೂ ಕೂಡ ಇವರು ಉದ್ದೇಶಪೂರ್ವಕವಾಗಿ ಅದನ್ನು ಹೇಳಿಂದೆ ಸುಳ್ಳನ್ನೇ ಹೇಳಿಂದೆ ಹತ್ತು ಬಾರಿ ಹೇಳಿ ಈ ರೀತಿ ಒಂದು ವಾತಾವರಣ ಸೃಷ್ಟಿ ಮಾಡ್ತಾ ಇದ್ದಾರೆ. ಆ ವಾತಾವರಣ ಸೃಷ್ಟಿ ಮಾಡಲಿಕ್ಕೆ ಕಾರಣ ಮುಖ್ಯ ಏನಂದರೆ, ಏನಾದರೂ ಮಾಡಬೇಕು, ಪಿ ಡಿ ಒಗೆ ತೊಂದರೆ ಮಾಡಬೇಕು. ಯಾಕಂದರೆ ಇವ್ರದೀಗ ಡಿಸ್ಕ್ವಾಲಿಫಿಕೇಷನ್ದು ಕಡತ ಅಂತಿಮ ಹಂತವಾಗಿ ಮಾನ್ಯ ಸಚಿವರ ಕೊಠಡಿಯಲ್ಲಿದೆ. ಇನ್ನು ಭಾಳಷ್ಟು ದಿನ ಅವ್ರದ್ದು ಏನು ಕೆಲಸದ ಒತ್ತಡದಲ್ಲಿದೆ ಏನಿದೆ ಗೊತ್ತಿಲ್ಲ, ಬಟ್ ಬಹುಶಃ ಬರುವ ನಿರೀಕ್ಷೆಯಲ್ಲಿದೆ. ಆ ಬರೋದಕ್ಕಿಂತ ಮುಂಚೆ ನನ್ನ ಮೇಲೆ ಏನಾದರೂ ಒಂದು ಆರೋಪ ಹೊರಿಸಿ ಇಲ್ಲಿಂದ ಮರ್ಕಲ್ ಪಂಚಾಯತ್ನಿಂದ ಇವರನ್ನು ಒಂದು ತೊಂದರೆಗೀಡು ಮಾಡಬೇಕು, ಅಮಾನತುಪಡಿಸಬೇಕು, ಇಲ್ಲಾಂದರೆ ವರ್ಗಾವಣೆಗೊಳಿಸಬೇಕು ಅಂತಂತ ಹೇಳಿ ಅವರೊಂದು ವ್ಯವಸ್ಥಿತವಾಗಿ ಸಂಚು ಹೂಡಿದ್ದಾರೆ. ಹಾಗಾಗಿ ಅವರು ಪ್ರೆಸ್ ಮೀಟ್ ಕರೆದೆ. ಆ ಪ್ರೆಸ್ ಮೀಟ್ ಕರೆದಲ್ಲಿ ಸುಮಾರು ಒಂದು ನಾನು ಕಂಡಾಗೆ ಒಂದೆರಡು ಮಾಧ್ಯಮದವರು, ಸುಧಾಕರ್ ಮಾಜಿ ಸದಸ್ಯರು ಅಂತಂತ ಕೂಡ ಅದರ ಮೆನ್ಷನ್ ಆಗಿತ್ತು. ಸುಧಾಕರ್ ಎಂಬವರು ಯಾರೂ ನಮ್ಮ ಮರ್ಕಲ್ ಪಂಚಾಯತಿಯ ಸದಸ್ಯರಾಗಿರಲಿಲ್ಲ, ಅವರು ಇಲ್ಲ, ಮೇರಿನಕಳಿ ಗ್ರಾಮದ ಒಂದು ಗ್ರಾಮಸ್ಥರಿದ್ದಾರೆ, ಅವ್ರದ್ದು ಸಹಚರರಿದ್ದಾರೆ, ಬಾಲಾಜಿ ಚೌಹಾಣ್ ಮತ್ತು ದಿಗಂಬರ್ ಚೌಹಾಣ್ ಅವರು. ಅವ್ರು ಹೇಳಿದ ಇರ್ತಾರಲ್ಲ, ಒಂದು ಊರಂದಲ್ಲಿ ಕೆಲವರು ಇರ್ತಾರೆ, ಅವ್ರದ್ದು ಉದ್ದೇಶಪೂರ್ವಕವಾಗಿ ಅವ್ರಿಗೆ ತಗೊಂಡು ಈ ರೀತಿ ಮಾತಾಡಿದ್ದಾರೆ. ಇದ್ರ ಹಿನ್ನೆಲೆ ನೋಡಬೇಕಾದ್ರೆ ನಾವು ಬಂದಿನದು ಪ್ರತಿ ಸಾರಿ ಸಾಮಾನ್ಯ ಸಭೆಗಳು ಮಾಡ್ತಾ ಇದ್ವಿ. ಅವ್ರು ಬಿಟ್ಟು ಬೇರೆ ಬೇರೆ ಸದಸ್ಯರು ಇದ್ದಾರೆ. ನಮ್ಮ ಗ್ರಾಮ ಪಂಚಾಯತಿ ಅಂದರೆ ನಾನು ಪಿ ಡಿ ಒಬ್ಬರಿಗೆ ಅಧಿಕಾರ ಇರಲ್ಲ ಫೈನಾನ್ಸಿಯಲಿ, ಅದರಲ್ಲಿ ಅಧ್ಯಕ್ಷರು ಜೊತೆಗೂಡಿ ನಾವು ಏನಾದರೂ ವ್ಯವಹಾರ ಮಾಡಬೇಕಾಗ್ತದೆ. ಅಧ್ಯಕ್ಷರು ಸಾಮಾನ್ಯ ಸಭೆಗೆ ಇಡೀ ಗ್ರಾಮ ಪಂಚಾಯತಿಗೆ ಹೊಣೆಗಾರರಾಗಿರ್ತಾರೆ. ಹಾಗಾಗಿ ಯಾವುದೇ ಒಂದು ಅವ್ಯವಹಾರ ಆದರೂ ಕೂಡ ನಾವು ಇಲ್ಲೆಲ್ಲ ಸಾಮೂಹಿಕವಾಗಿ ಹೊಣೆಗಾರಿಕೆ ಇರ್ತದೆ, ಅದರಲ್ಲಿ ಪಿ ಡಿ ಒ ಅಂತಂತ ಇರಲ್ಲ. ಬಟ್ ಇವ್ರು ಏನು ಮಾಡಿದ್ದಾರೆ ಅಂದರೆ ವೈಯಕ್ತಿಕವಾಗಿ ಉಮೇಶ್ ಜಾಬ ಅವರು ಈ ರೀತಿ ಆರೋಪ ಮಾಡಿದ್ದಾರೆ, ಈ ರೀತಿ ಅವ್ಯವಹಾರ ಮಾಡಿದ್ದಾರೆ, ನಾಲ್ಕರಿಂದ ಐದು ಕೋಟಿ ಅವ್ಯವಹಾರ ಮಾಡಿದ್ದಾರೆ ಅನ್ನುವಂಥದ್ದು ನಮ್ಮ ಗಮನಕ್ಕೆ ಬಂತು. ಆ ರೀತಿ ಏನಾದರೂ ಮಾಡಿದ್ದಿತ್ತಂತಂದರೆ ನಾವು ಪ್ರತಿ ವರ್ಷ ಆಡಿಟ್ ರಿಪೋರ್ಟ್ ಆಗ್ತದೆ, ನಾವೇನು ಕಾಮಗಾರಿಗಳು ಮಾಡ್ತೀವಿ ಪ್ರತಿಯೊಂದಕ್ಕೆ ಅದಕ್ಕೆ ದಾಖಲೆಗಳು ಇರ್ತವೆ. ಆ ದಾಖಲೆಗಳೆಲ್ಲ ಇದ್ದಾವೆ ನಮ್ಮ ಹತ್ರ, ಕ್ಯಾಶ್ ಬುಕ್ ಇದೆ. ಮತ್ತು ನಾವು ಪ್ರತಿ ಸಾಮಾನ್ಯ ಸಭೆಯಲ್ಲಿ ಕೂಡ ಅವೆಲ್ಲ ನಾವು ಏನೇನು ಖರ್ಚು ಮಾಡಿದ್ದೀವಿ ಏನೇನಿಲ್ಲ ಅಂಬೋದೆಲ್ಲ ಸಾಮಾನ್ಯ ಸಭೆ ಗಮನಕ್ಕೆ ತಂದಿದ್ದೀವಿ. ಅದಕ್ಕೆ ನಾನು ಹೇಳೋದೇನಂತಂದರೆ ಅವ್ರು ಏನು ಆರೋಪ ಮಾಡಿದರೆ ಅದರಲ್ಲಿ ಯಾವುದರಲ್ಲೂ ಹುರುಳಿಲ್ಲ, ಸತ್ಯಕ್ಕೆ ದೂರವಾಗಿದೆ. ನನ್ನ ವೈಯಕ್ತಿಕವಾಗಿ ತೇಜೋವಧೆ ಮಾಡಬೇಕೆಂಬುದು ಒಂದೇ ಒಂದು ಉದ್ದೇಶದಿಂದ ಅವರು ಈ ರೀತಿ ಒಂದು ಒಂದು ಪ್ರೆಸ್ ಮೀಟ್ ಮಾಡಿ ಒಂದು ಒಂದು ಸಾಮಾಜಿಕ ವಲಯದಲ್ಲಿ ನನ್ನ ಹೆಸರು ಕೆಡಿಸ್ಬೇಕು ಅನ್ನುವಂಥದ್ದು ಅಂತ ಒಂದು ವ್ಯವಸ್ಥಿತ ಹುನ್ನಾರ ಮಾಡಿದ್ದಾರೆ ಅಂತಂತ ಹೇಳ್ಬೋದು. ಆ ಹೆಸರು ಕೆಡಿಸೋದಕ್ಕೂ ಅವರು ಏನು ಸಾರ್ವಜನಿಕ ಹಿತಾಸಕ್ತಿಯಲ್ಲಿ ಹಣಕಾಸಿನ ಏನು ಅವ್ರದ್ದು ಹಿತಾಸಕ್ತಿ ಇತ್ತು, ಅದು ಕೂಡ ಕಾರಣ ಇದೆ. ಯಾಕಂದರೆ ನಾವು ಇದಕ್ಕೆ ಬಗ್ಗೆನೂ ಕ್ಲಾರಿಫಿಕೇಷನ್ ಕೊಡಬೇಕಾದ್ರೆ ಇಲ್ಲಿ ಸುಮಾರು ನಮ್ಮ ಬೀದರದ ನಗರಕ್ಕೆ ಹತ್ತಿರ ಒಂದು ಆರು ಕಿಲೋಮೀಟರ್ ಹತ್ತಿರ ಉಳಿಸ್ಕೊಂಡಂಥ ಗ್ರಾಮ ಪಂಚಾಯತಿ. ಇಲ್ಲಿ ಭಾಳಷ್ಟು ನಿವೇಶನಗಳು ಕ್ರಯ ವಿಕ್ರಯ ಆಗ್ತಾ ಇರ್ತವೆ, ಲೇಔಟ್ಗಳು ಅಭಿವೃದ್ಧಿ ಪಡ್ತಾ ಇರ್ತವೆ. ಈ ಹಿಂದೆ ಏನಿತ್ತು ಅಂತಂದರೆ ನಮ್ಮದು ಖಾತೆಗಳು ನಿರ್ಮಾಣ ಮಾಡೋದಾಗಲಿ ಮತ್ತು ಮ್ಯೂಟೇಷನ್ ನಿರ್ಮಾಣ ಮಾಡೋದಾಗಲಿ, ಆ ಖಾತೆ ಮತ್ತು ಮ್ಯೂಟೇಷನ್ಗಳಿಗೆ ಸಾರ್ವಜನಿಕರಿಂದ ಪಿ ಡಿ ಒ ಮತ್ತು ಸಾರ್ವಜನಿಕರ ಮಧ್ಯೆ ಸಂಪರ್ಕ ಸೇತುವೆ ಆಗಲ್ದೇ ಅವರೊಂದು ಆ ರೀತಿ ಒಂದು ವಾತಾವರಣ ನಿರ್ಮಾಣ ಮಾಡಿ ಸಾರ್ವಜನಿಕರಿಂದ ಒಂದು ಖಾತೆಗೆ ಹತ್ತು, ಹದಿನೈದು ಸಾವಿರ, ಇಪ್ಪತ್ತು ಸಾವಿರ ಈ ರೀತಿ ತೆಗೆದುಕೊಂಡು ಪಂಚಾಯತಿಯಲ್ಲಿ ಬಂದು ಅವ್ರ ಖಾತಾ ಮಾಡಿಸ್ಕೊಟ್ಟು ಸಾಲು ಮಧ್ಯವರ್ತಿಗಳಾಗಿ ದಲ್ಲಾಳಿಗಳಾಗಿ ಕೆಲಸ ಮಾಡ್ತಾಯಿದ್ದರು. ಆ ದಲ್ಲಾಳಿತನಕ್ಕೆ ನಾನು ಬಂದ ನಂತರ ಅದಕ್ಕೆ ಕಡಿವಾಣ ಹಾಕಿದ್ದೀನಿ. ಪೇಪರ್ದಲ್ಲಿ ನಾನು ಪ್ರಕಟಣೆ ಕೂಡ ಹೊರಡಿಸಿದ್ದೀನಿ. ಮತ್ತು ನಮ್ಮದು ಸಾರ್ವಜನಿಕರು ಬಂದಾಗ ಅವರಿಗೆ ವೈಯಕ್ತಿಕವಾಗಿ ಕೂಡ ನಿಮ್ದೇನೇ ಕೆಲಸ ಇದ್ದರೂ ಪಂಚಾಯತಿಗೆ ಬಂದು ಸರ್ಕಾರದ ಹಣ ಎಷ್ಟಿದೆ ಅಷ್ಟು ನೀವು ಫೀಸ್ ಕಟ್ಕೊಟ್ಟು ನೀವು ಆರಾಮ್ ಸರಿ ಖಾತಾ ತೆಕ್ಕೊಳ್ಬೋದು ಅಂತಂದು ನಾನು ಓಪನ್ ಆಗಿ ಎಲ್ಲರಿಗೆ ಅರಿವು ಮೂಡಿಸೋ ಕಾರ್ಯಕ್ರಮ ಮಾಡಿದ್ದೀನಿ. ಈ ಎಲ್ಲ ಒಂದು ಹಿನ್ನೆಲೆಗಳು, ಒಂದು ಖಾತಾಗಳಿಂದ ಅವರಿಗೆ ಆದಾಯ ಬರ್ತಿತ್ತು, ಅದು ಕಡಿಮೆ ಆಯಿತು. ಇನ್ನೊಂದು ಹದಿನೈದು ಹಣಕಾಸಿನಲ್ಲಿ ಏನವ್ರ ಹಣಕಾಸಿನ ಹಿತಾಸಕ್ತಿ ಇತ್ತು, ಆ ಒಂದು ಹಣಕಾಸಿನ ಹಿತಾಸಕ್ತಿ ಕಡಿವಾಣ ಹಾಕಿದ ಸಲುವಾಗಿ ಅವ್ರ ದುಡ್ಡು ಹೊಡೆಯೋದು ಬಿಟ್ಟು ಹೋಯಿತು. ಮತ್ತು ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಕೂಡ ಸಾಕಷ್ಟು ಅವ್ಯವಹಾರ ಮಾಡಿದ್ದಾರೆ. ಅವೆಲ್ಲ ದಾಖಲೆಗಳು ಇದ್ದಾವೆ.
ಯಾವ ರೀತಿ ಅಂತ ಉದ್ಯೋಗ ಖಾತ್ರಿ?
ಉದ್ಯೋಗ ಖಾತ್ರಿಯಲ್ಲಿ ಇಲ್ಲೇ ಕಾಮಗಾರಿಗಳು ಇಟ್ಕೋಬೇಕು, ಒಮ್ಮೆ ಮಾಡಿದ ಕಾಮಗಾರಿಗಳು ಪುನರಾವರ್ತನೆ ಮಾಡಬೇಕು. ಲೇಬರ್ದು ಅವ್ರಿಗೆ ಬೇಕಾಗಿನವ್ರಿಗೆ ಲೇಬರ್ ಹಚ್ಚಿ ಬೇರೆ ಬೇರೆ ರೀತಿಯಿಂದ ಜೆ ಸಿ ಬಿ ಮೂಲಕ ಆಗಲಿ ಬೇರೆ ಬೇರೆ ಮೂಲಕ ಆಗಿ ಕೆಲಸ ಕಾಮಗಾರಿಗಳು ನಿರ್ವಹಣೆ ಮಾಡೋದು, ಆ ನಂತರ ಬಂದಿನ ದುಡ್ಡು ಅವ್ರ ಹತ್ರ ಇದು ಕಾರ್ಮಿಕರ ಹತ್ರ ತೆಗೆದುಕೊಳ್ಳುವುದು, ಈ ರೀತಿ ಭಾಳಷ್ಟು ಆಗಿದ್ದಾವೆ, ನನ್ನ ಗಮನಕ್ಕೆ ಬಂದಿದೆ. ಈಗ ನಾನು ಬಂದ ನಂತರ ಅದಕ್ಕೆಲ್ಲ ಅವಕಾಶ ಕೊಟ್ಟಿಲ್ಲ. ಇದಕ್ಕೆ ನಾನೇನು ಯಾವುದೋ ಆಧಾರರಹಿತವಾಗಿ ಹೇಳ್ತಾ ಇಲ್ಲ. ನೀವು ನಂದು ಬಂದಿನ ಅವಧಿಯಲ್ಲಿ ಮತ್ತು ಈ ಹಿಂದಿನ ಅವಧಿಯಲ್ಲಿ ಸರ್ಕಾರ ದುಡ್ಡು ಯಾವ ರೀತಿ ಉದ್ಯೋಗ ಖಾತ್ರಿ ಯೋಜನೆಯ ದುಡ್ಡು ಇವರು ಉಪಯೋಗ ಮಾಡಿದ್ದಾರೆ, ಮತ್ತು ನಾನು ಬಂದ ನಂತರ ಕಡಿವಾಣ ಹಾಕಿದ ನಂತರ ಅದಕ್ಕೆ ಎಷ್ಟು ನಾನು ಮಿತವ್ಯಯ ಮಾಡಿದ್ದೀನಿ, ಸರ್ಕಾರ ದುಡ್ಡು ಉಳಿಸಿದ್ದೀನಿ ಎಂಬುದೆಲ್ಲ ದಾಖಲೆ ಸಮೇತ ಇದ್ದಾವೆ. ಅದಕ್ಕಾಗಿ ಅವ್ರದ್ದು ಇಷ್ಟೆಲ್ಲ ಈ ಒಂದು ಈ ಒಂದು ಅವಧಿಯಲ್ಲಿ ಒಂದು ಏನಿಲ್ಲ ಅಂತಂದರೂ ಒಂದು ಎರಡರಿಂದ ಮೂರು ಕೋಟಿ ರೂಪಾಯಿ ಅವರು ಹಿಂಬಾಗಿಲಿನಿಂದ ಸರ್ಕಾರದ ಹಣ ಕೊಳ್ಳೆ ಹೊಡಿತಾ ಇದ್ರು. ಆ ಒಂದು ಸರ್ಕಾರದ ಹಣ ಕೊಳ್ಳೆ ಹೊಡೆಯೋದಕ್ಕೆ ಅವರಿಗೆ ನಾನು ಕಡಿವಾಣ ಹಾಕಿದ್ರ ಸಲುವಾಗಿ ಮತ್ತು ಸಾರ್ವಜನಿಕರಿಗೆ ಏನು ಸಾರ್ವಜನಿಕ ಸ್ನೇಹಿ ಗ್ರಾಮ ಪಂಚಾಯತಿಯಾಗಿ ನಿರ್ಮಾಣ ಮಾಡಿದ್ರ ಸಲುವಾಗಿ ಅವ್ರ ಹತ್ರ ಯಾರೂ ಹೋಗ್ತಾ ಇಲ್ಲ. ಆ ಒಂದು ಹೋಗದೆ ಹೋಗದೇ ಇರೋದ್ರ ಕಾರಣ ಅವರು ಹತಾಶರಾಗ್ಬಿಟ್ಟಿದ್ದಾರೆ. ಹತಾಶರಾಗಿ ಹೇಗಾದರೂ ಮಾಡಿ ಇವು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಇರೋದುವರೆಗೆ ನಮ್ಮದು ಏನೂ ನಡೆಯಂಗಿಲ್ಲ, ಅದ್ರ ಸಲುವಾಗಿ ಇವರಿಗೆ ಹೇಗಾದರೂ ಮಾಡಿ ಒಂದು ಕಳಂಕ ಹೊರಿಸಿ ಇಲ್ಲಿಂದ ಅಮಾನತರಗೊಳಿಸಬೇಕು, ಇಲ್ಲ ವರ್ಗಾವಣೆ ಮಾಡಬೇಕು, ಯಾವುದೋ ರೀತಿಯಿಂದ ಮಾಡಬೇಕು ಅನ್ನುವಂಥದ್ದು ಅವ್ರದ್ದೊಂದು ವ್ಯವಸ್ಥಿತ ಸಂಚಾಗಿದೆ ಅಂತ ಈ ಮೂಲಕ ನಾನು ಹೇಳಬಯಸ್ತೀನಿ.
ವರ್ಗಾವಣೆ ಸರ್, ಹಿಂದಿನ ಅವಧಿಯಲ್ಲಿ. ಎಷ್ಟು?